ಹೋಗಿದ್ದೆ, ಮತ್ ಬೇರೆ ಕಡೆ ಎಲ್ಲಾರು ಹೋಗಿದ್ದೆ?
ಅಲ್ಲಿ ನೀ ಅಡ್ಡಾಡ್ತೀನಿ, ನಾನು ಕರೆಕ್ಟ್ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದೆ.
ಅಲ್ಲ, ಮೂರ್ ಮೂರ್ ವರ್ಷಗಟ್ಲೆ ಯಾವ ಲೇಟ್ ಆಗಿ ಬರ್ತಾವ?
ಅವನ ಅಂದೋ, ನಂಗೆ ಹೆಂಗ್ ಗೊತ್ತು?
ಮೂರ್ ವರ್ಷ ಅಲ್ಲ ಅದು, ತ್ರೀ ಅವರ್ಸ್ ಲೇಟ್.
ಆ ಆ ಹಿಂಗ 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 ಅಂದ್ ನೋಡ್ರಿ ಅವ. ಮನೆಗೆ ಬಂದೆ, ಅದು ಇದು ಬಂತು.
ಯಾವುದು
ಅದಕ್ಕೇನಂತಾರ್ತಾರೆ, ಅದು ಏನಂತಾರಲ್ಲ ಅಪ್ಪಾಜಿ ಅದಕ್ಕೆ?
ಅದನ ಫೋನು ಫೋನು
ಅದಾನ ಫೋನು ಫೋನು.
ಏನು ಫೋನಲ್ಲಿ?
ಏನು ಫೋನಲ್ಲಿ?
ಫೋನು ಫೋನು
ಫೋನ ಫೋನು.
ಎಲ್ಲಿ ಫೋನು ಪೀಣ್ಯ? ಏನದ?
ಓಯ್, ಎಲ್ಲಿ ಫೋನ ಪೀಣೆ?
ಫೋನಲ ನಿಮ್ಮ.
ಫೋನು ನಿಮ್ಮ ಬರೇ ಕಾಲ ಮುಂದ ನೀನು.
ಹಿಂಗ ನೋಡಣ ಹೆಂಗ?
ಫೋನು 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 ಫೋನು.
ಆ ಫೋನ್
ಓ ಕಿಲಿ ಕಿಲಿಲಿಂಗ್ ಕಿಲಿಲಿಂಗ್ ಅಂತ ಪಸಕನ ತಗೊಂಡು ಬಾಯಾಗ ಒಂದ್ ಇಟ್ಕಂದೆ, ಇನ್ನೊಂದ್ ಎಲೆ ಇಟ್ಕಂದೆಲ್ಲ.
ಅದರಿ ಅಪ್ಪ, ಹಾ, ಅದ ಹೆಂಗಿರ್ತದ? ಹಾ, ಕಿವ್ಯಾಗ.
ಹಾ, ಕಿವ್ಯಾಗ ಇಟ್ಕನ್ಯಾ ಅಲ್ವಾ ಅಲ್ವಾ ಅಂದ.
ಹಾ,
ಎರಡ್ ಪ್ಲೇಟ್ ಕಳ್ಸಂದಿನ.
ಎದಕ್ಕಲೇ?
ಉಪ್ಪಿಟ್ಟು ಅಂದ. ಮತ್ತೆ ಸಿಹಿ ತಿಂದ್ಮೇಲೆ ಖಾರನ ತಿನ್ಬೇಕು, ಅದನ್ನ ಎರಡು ಪ್ಲೇಟ್ ಕಳ್ಸಂದೆ. ಇವು ಸೈಕಲ್ ಅಂದ. ಸೈಕಲ್ ಗಿಕಲ್ ಹೊಡ್ಯಕ್ ಬರಲ್ಲಪ್ಪ, ಬಸ್ನಾಗ ಬಂದಿನಿ ನಾನು ಅಂತ ಹೇಳ್ಕೊಬಿಟ್ಟೆ.
ಓ, ಸೈಕಲ್ ಅದು ಸ್ಟುಪಿಡ್ ಅಂತ ಬೈದಾನವ ನೀನು. ಹಾ ಹಾ, ಬೈದ.
ಹಂಗ ಬೈದ್ ನಡ್ರಿ. ಮಂಗಿನ ಮಗ ಗೊತ್ತಾಗಿಲ್ರಿ ನಂಗ.
ಹಾ,
ನಂಗೆ ಗೊತ್ತಾಗಿತ್ತಂದ್ರ ಫೋನ್ನಾಗ ಜಾಡ್ಸಿ ಒದ್ದು ಬಿಡ್ತಿದ್ದೆ.
ಅದೇ ಹೆಂಗ್ ಬದಿತ್ತಿದ್ದಿಲ್ಲ?
ಮಾತಾಡಿದ್ರೆ ಮುಟ್ಟಿದ್ರೆ ಮುಟ್ತೈತಿಲ್ಲ, ಮಾತಾಡಿದ್ರೆ ಮುಟ್ತೈತಿಲ್ಲ ಅವ್ನಿಗೆ.
ಹ್ಮ್,
ಮತ್ತೆ ಫೋನ್ ತೆಳಗಿಡ್ತಿದ್ದೆ, ಏನ್ಲಿ ಅದು ಸೌಂಡ್ ಅಂತದ, ನಿಮ್ಮ ನಿನಗೆ ಒದ್ದಿ ನೋಡಂತಿದ್ದೆ.
ಏ ಅದಕ್ಕೆ ಯಾಕೆ ಒದ್ದು ತ್ರಾಸ ಕೊಡ್ತಿ?
ಹಾ,
ಬಂದು ನೋಡು ಒದಿ
ಕರೀರಿ ಅವನ್ನ, ಕರೀರಿ. ಆ ಕರಿ ಎಲ್ಲಿದಾನೆ?
ಒದಿ ನನಗ.
ಯಾರಿಗೆ? ಏಯ್, ನೀವು ನನ್ನ ತಂದೆ ಸಮಾನ, ನಿಮಗೊದೆಲ್ಲ, ಅವನು ಕರೀಲಿ.
ಯಾಕಂದ್ರ ಅಂದವ ತಿರ್ಬೇಕಿ ನನ್ನ ಮಗ ನಾನ ಅಲ್ಲ.
ಫೋನೇ ಮಾತಾಡಿದ್ದೆ ನೀವ, ಮತ್ ದಣಿ ಯಾಕೆ ಕೊರತ ಸಿಗ್ಲಿಲ್ಲ?
ಹಾ,
ನೀರು ಚೇಂಜ್ ಆಗಿರ್ಬೇಕು, ಹಂಗಾಗಿ ಈಗ ನಂದಾಗೈತಲ್ಲ, ಹಂಗಾಗಿರ್ಬೇಕು.
ಇಲ್ಲ, ಅಲ್ಲಿ ತುಪ್ಪ ತಿಂದಿದ್ನಿ.
ತುಪ್ಪ ತಿಂದಿದ್ದು ಯಾಕ ಗಾಬರಿ?
ಹಾ
ಯಾಕ
ಸರಿ, ಒಂದ್ ಸ್ವಲ್ಪ ಸರಿ, ನನಗೊಂದ್ ಸ್ವಲ್ಪ ನಾದ ಬಡದ್ ಬಿಟ್ರೆ ನಾ ಹೋಗಿ ಚೆಕ್ ಮಾಡಬೇಕ.
ಯಾಕೆ ಯಾಕೆ ಅಲ್ಲೇ ಅಲ್ಲೇ ಇಲ್ಲ ಇಲ್ಲ.
ಸರಿ, ಹಂಗ ಮಾಡಬೇಡ, ಎಲ್ಲದಕ್ಕೂ ಗಂಟು ಬೀಳ್ತೀಯಲ್ಲ.
ಯಾಕೆ ಏನ್ ಹೇಳ್ರಿ, ಏನ್ ನಿನ್ನ ಸಮಸ್ಯೆ ಅದನ್ನ ಹೇಳ ನನಗೆ.
ನಿನಗ್ ನೋಡಿದ್ರ ಎರಡು ಎರಡು, ನನಗೊಂದು ಇಲ್ಲ.
ಎರಡೆರಡು ಯಾವಾಗ ಎರಡೆರಡು
ಇದು ಗಾಡಿ
ಗಾಡಿ ನಂದ, ಇದು ಗಾಡಿ.
ಮತ್ತೆ ಎರಡಾದ್ವಿಲ್ಲ, ಮನೆಂದೊಂದು ಇದು ಒಂದು, ಇದು ಒಂದರ ಬಿಟ್ಟು ಕೊಡ್ಲೆ ನನಗ, ನಿನ್ನ ಕೈ ಮುಗಿತೀನಿ.
ಏ ನಂದ ನಂದ ಇದು ಗಾಡಿ, ಗಾಡಿ ನಂದಿದು.
ಸರಿ, ಯಾ ಮಾಡ್ಲ?
ಇದು two thousand six
Two thousand six. ಹಾ, ಇದು ಇಂಜನ್
ಟವರೆಸ್ ಕಂಪ್ನಿ ಕುದುರಿಸ್ಬಿಟ್ಟಿನಿ.
ಬೇಕಾದಂತ ದಿಪ್ಪದಾಗ ಹೊಡಿ, ಟಾಪ್ ಗೇರ್ನಾಗ ಹಂಗ ಆತತಿ ಗಾಡಿ.
ಟೈರ್
ಟಯರ್ ಯಾವ್ದ ಗಾಡಿ ನಂದ ನಿಂದ ಇದು? ಬರೇ ಮಂದಿ ಗಾಡಿ ಮೇಲೆ ಹೊಂಟ ಬಿಟ್ರಿ ನಾ ಹಂಗ ಚೈನಿ ಮಾಡ್ಕ್ಯಂತ. ಅವ್ರು ಹೇಳಿದ್ದಲ್ರಿ T V S tyre oil ಸ್ವಂತ ಗುಂಡ is company oil.
T V S oil
ಬ್ಯಾರೆ ಆಯಿಲ್ ಹಾಕಿಬಿಟ್ರೆ ಇಂಜನ್ ಸೀಸ್ ಆಗಿಬಿಡ್ತತಿ.
ಅಲ್ಲಿ ನಮ್ದು ಒಂದು ಕಂಪ್ನಿ ಇತ್ತಲ್ಲ ಲೇ, ಅದನ್ನ ಹಾಕಿ ನೋಡ ಒಮ್ಮೆ,
ಇಲ್ಲ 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 ಏ ನಮ್ಮ ಆಯಿಲ ಬೇಕು.
ಎಲ್ಲೆಲ್ಲಿ ಸ್ಟಾಪ್ ಆಗೋದಿಲ್ಲ. ಇಲ್ಲಿ ಸ್ವಲ್ಪ ಹೊಡೆದ್ ಸೀದಾ ಅಲ್ಲಿಗೆ
ಈ ಈಗ ಏನು ಸ್ಟಾಪ್ ಅಲ್ಲೇ ನಂದು ಈಗಾದ್ರ ಅದ ಹಂಗ.
ಹಂಗ ಎಲ್ಲಾರ ಒಂದ್ ಸ್ವಲ್ಪ ಗುದುಕ್ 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 ಅಂತ ಏನಿಲ್ಲ.
ಹಾ ಏನೇನೇ ಇಲ್ಲ.
ಯಾವಾಗ ಹೇಳದೆ
ನಾಡ ಹಾ ಹಾ ಜನ ಗೊತ್ತಾತಿಲ್ಲ.
ಯಾವಾಗ ನಿಮ್ಮ ಅಕ್ಕನ
ಸರಿ ನೀನ್ ನೋವನ್ನ ತಗೊಳ್ಳಿಂದ್ರ ಹೇಳ್ತೀನಿ.
ನಿಮ್ಮ ಅಕ್ಕಲ್ಲ
ಅಲ್ಲ ನಮ್ಮ ಅಕ್ಕ ಹಿಂಗಿರ್ತಾಳ, ಈಗೀಗ ಬಡ್ಕೊಂತೀನಿ ನೀನ್ ನೋವು ಹಿಂಗ್ ಉಟ್ಕೋಬಾಡ್ಲಿ, ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಹಾಕೊಂಬ ಅಂದ್ರೆ ಕೇಳದಲ್ಲ ನನ್ನ ಮಾತು.
ಓಹೋ, ಏನ್ ತಂದ್ ತಂದ್ ಕೊಟ್ಟ ಬಕ ಬರಲ್ಲ ಬಿದ್ದಿ ನೋಡು.
ಹ್ಞೂ ಇದು ಇದು ದೊಡ್ಡ ಸೀರೆ ಉಟ್ಕೊಂಡು ಇಷ್ಟು ತಡಲ ಕುಂಕುಮ ಹಚ್ಕೊಂಡ್ ಬಂದ್ಬಿಡ್ತಾಳ. ಪುಣ್ಯ ಹಾಕಂದ ನಾವು ನಿಮ್ಮ ಅವ್ವನು ಅನ್ನಲ್ಲ. ಅಲ್ಲ ಆ
ನಿನ್ನ ಹೆಂಡತಿ ತಂಗಿ ಹೌದಲ್ಲ ರೇಖಾ?
ಅವಳಲ್ಲ, ಅವಳನ್ನ ಹಿಂಗ ದಾರ್ಯಾಗ ನಿಲ್ತಿದ್ನೇನು, ಅಲ್ಲಿ ರೂಮಿಗೆ ಕರ್ಕೊಂಡ್ ಹೋಗಿದ್ದೆ.
ಎಲ್ಲಿ ಕರ್ಕೊಂಡ್ ಹೋಕ್ಕಿದ್ದಿ?
ಹಂಗಲ್ಲ, ಮನೆಗೆ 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 ಅನ್ನಕ್ ರೂಮ್ ಅಂದೆ, ಅಲ್ಲಿ ಕರ್ಕೊಂಡ್ ಹೋಗಿದ್ದೆ.
ಹಾ,
ಅಲ್ಲ ಅದು ಕರಿ ಕಂಬಳ್ಳಿ ಬುಡುಕ ನೀನಾಸ.
ಮಾಡೋಣ ಟೈಮ್ ಪಾಸ್.
ಇದು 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 ಮುಗೀತ. ಇಲ್ಲ ಇಲ್ಲ, ಸುಮ್ಮನೆ ಹಂಗ ಅದು.
ನಿಮ್ಮ ಚಿಗವ್ ರೇಖಿ
ಆಗ ಇವನ ನಮ್ಮ ಚಿಕ್ಕ ಯಾಕಳು, this is my pipe.
Pipe
ಹಾ ಏಯ್ ಮುಸುಕ್ ತಗ ತೋರ್ಸಲೇ ಅವರಿಗೆ.
ಪೈಪ್ ಅಯ್ಯ ಪೈಪ್ ಅಲ್ಲಿದು ಹೊರನಾಳಿಗೆ
ಚಂದ ಬಿರುದು ಕೊಟ್ಟು ನಡಿ ಅವ್ರು. ಪೈಪಲ್ಲಿದೆ ಹರ್ರಾಗೆ. ಏನ್ರಿ ಪಂಡಿತ್ರ, ಅಟ್ಟು ಗೊತ್ತಾಗಂಗಿಲ್ಲ ನಿನ್ನ ಅನ್ನ ಅಂತೇಳಿ.
ಅಳತಿ ಗೊತ್ತಾಗ್ಲಿಲ್ಲ ಅದು.
ಅಳತಿ ಯಾಕ ನಿಮ್ಮ ಕೈಯಾಗ ಸಿಕ್ಕಿಲ್ಲಲ್ಲ,
ಹ್ಮ್
ಇಲ್ಲ ಇಲ್ಲ, ಅದು ಇಷ್ಟು ದಿವಸ ಹಂಗಲ್ಲಮ್ಮ, ನೈಂಟಿದು ಅಳತಿ ಮಾಡ್ತಿದ್ರ.
ಹಿಂದಿಂತ್ರ ಗೊತ್ತಾಗಂಗಿಲ್ಲ. ಅವನಮ್ಮ ಹ್ಮ್
ಈಗ ಅದು ಬಾಟ್ಲಿ ಹರಿದ್ ಹಾಕ್ಯಾಳಕತ್ತಾರಲ್ಲ, ಹಂಗಾಗಿ ಅರ್ಥ ಅದು ಇದು ಸಿಗೋದಿಲ್ಲ.
ಆ ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲಿದೆಯೋ ಜೀವ ಕೇಳೆನ್ನ ಚೆಲುವ, ಬೇಡೆಂದು ಜರಿದು ನೀ ದೂರ ಹೋದರು, ಬೇಡೆಂದು ಜರಿದು ನೀ ದೂರ ಹೋದರು, ಬಿಡದಂತೆ ನಿನ್ನ ನೆರಳಾಗಿ ಇರುವೆ.
ಅಳತಿ ಸಿಕ್
ತಾನೋ ತಂದಾನೋ ತಾನೋ ತಾನೋ ತಂದಾನೋ ತಾನೋ ತಾನೋ ತಂದಾನೋ ತಾನೋ ತಾನೋ ನಾನಯ್ಯ ಗೊಂಬೆ ನಾನಯ್ಯ. ಹೋ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ನಾನಯ್ಯ ಗೊಂಬೆ ನಾನಯ್ಯ.
ಹೇಳೆ.
ಗೊಂಬೆ ಅಂತಲೇ
ಹಾ, ಮತ್ತೆ ಅದು ಗೊಂಬಿ, ನಾನಾ ಕರ್ಪೂರದ ಗೊಂಬಿ.
ಅಲ್ಲ, ಕರ್ಪೂರದ ಗೊಂಬೆ ಬ್ಯಾಡ ನನಗ. ಗೊಂಬೆ ರೇಟ್ ಏನೈತಿ ಕೇಳ.
ನಾವು ಪಂಡಿತ ಹಗಲ ಕಡಸ್ತಾರ ನಿನ್ನ.
ಗೊಂಬಿ ರೇಟ್ ಎದಕ್ಕ
ಗೊಂಬೆ ಖರೀದಿ ಮಾಡ್ತಾನ.
ಕರ್ದಿ ಆಗೈತ್ರಿ ಅದ ಅಲೆ.
ಇಲ್ಲ, ಅದ್ರ ಡಬಲ್ ಕೊಡ್ತೀನಿ ಬಿಡು.
ಇಲ್ಲ ಇಲ್ಲ, ಆಗಲಾರ್ದ ಮಾತದು.
ಹಂಗೆ ಯಾಕೆ ಮಾಡ್ತಿಲ್ಲ? ಒಟ್ಟ ಇತ್ತಿತ್ತ ಸೇರವಲ್ಲ ನನ್ನ.
ಇಲ್ಲ ಇಲ್ಲ, ಸೆರದಿಲ್ಲ, ಕೊಡೋದಿಲ್ಲ, ನಡಿ.
ಯಾಕೆ ತೆಗದೇನ್ ನಮ್ಮ ಮೇಲೆ ಮನಸ್ಸು?
ಹಾ, ತೆಗದಿ ನಡಿ ಅಲೆ.
ಮಾಡ್ಬೇಡ, ಚಲೋ ಅಲ್ಲದು.
ಏ ತೆಗದಿ ನಡಿ.
ಏನ್ರಿ ಪಂಡಿತ್ರ, ಈ ಕಡೆ ಹೊಂಟಿದ್ರಲ್ಲ, ಎಲ್ಲ ಹೊಂಟಿದ್ರಿ?
ಇವ ಅದನಲ್ಲಿ ತಿರ್ಬೇಕು ನನ್ನ ಮಗ.
ಯಾಕೆ ಹೋಯ್ತ್ರಿ?
ಆ ಇವನ್ನ ಹುಡ್ಕೊಂತ ಬಂದೆ ನಾನು.
ಹಾ ಹಾ ಹಾ
ರೈಲ್ವೆ ಸ್ಟೇಷನ್ ಬಾರಪ್ಪ ಅಂತ ಹೇಳಿದೆ, ಇಲ್ಲಿ ಬಂದು ಆರಕ್ಕೆ ನಿಂತ ನೋಡು.
ಈ ವಿಷಯ ಬಿಡ್ರಿ, ಮತ್ತೆ ನಮ್ಮ ಮನೆಗ್ ಬರೋ ವಿಷಯ ಏನ್ ಮಾಡಿದ್ರಿ?
ಮರ್ತ ಬಿಟ್ಟಿದ್ದಲ್ಲ.
ಹ್ಮ್
ನಡಿ ಹೋಗಮ್ಮ.
ಈಗ ಅಲ್ವಾ
ನೆನಸಿದ ತಕ್ಷಣ ಹೊಂಟ್ ಬಿಡ್ತಾರಲ್ಲ ಇವ್ರು.
ನನಗ್ ನೆನಪಾದಗಳೇನು ಹೋಗ,
ಹಂಗ ನೋಡವ್ರು.
ಹೋಗ್ಬಿಡ್ಬೇಕು, ನೆನ್ಸಂಗಿಲ್ರಿ.
ಮನಿ ನೆನಸ್ಬಾರ್ದು. ಯಾರ ಹೆಂಗಸರು ಮನಿ ನೆನ್ಸಿದ್ರೆ ನಡ್ರಿ ಹೋಗೋಣ.
ಎಲ್ಲಿ
ಹಂಗಾದ್ರೆ ಒಂದ್ ಕೆಲಸ ಮಾಡ್ರಿ, ಇನ್ ಒಂದ್ ವಾರ ಆದ್ಮೇಲೆ ನನಗಂಡ ಹಂಗ ಊರ್ಗಾಗಿರ್ತಾನ, ನೀವು ನಮ್ಮ ಮನಿಗ್ ಬಂದ್ಬಿಡ್ರಲ್ಲ
ಹೋಗಾನ. ಇನ್ನೂ ಒಂದು ವಾರ
ಅದ. ಹ್ಮ್
ನಾಳೆಗೆ ಕಳಿಸ್ಬಿಡು.
ಆರ್ ಗಂಟೆ ಹೋಗ್ಕಿನ ಬಂದ್ ಬಿಡೋ ನೀ ಏಳು ಗಂಟೆಗೆ.
ಹೋಗಂಗಿಲ್ಲ.
ಆರಕ್ಕೆ ಆರಕ್ಕಾದ್ರ ಆರು ಹದಿನೈದಕ್ಕೆ ನಿಮ್ಮ ಮನ್ಯಾಗ ಹ ಇರ್ತೀನಿ.
ಏ
ಇನ್ನೂ ಒಂದು ಮರ್ತು ಬಿಟ್ಟಿದ್ದಿಲ್ಲ ನಾನು.
ಏನ್ರಿ,
ಏನ್ರಿ?
ಇವತ್ತು ಸಂಜೆ ಮುಂದ ನಿನ್ನ ಹೆಂಡ್ತಿನ
ಹಾ ಹಾ
ನಮ್ಮ ಉಗ್ರಾಣ ಕೊಲಿ ಕಳಿಸ್ಕೊಡು.
ನಾ ನಮ್ಮ ಮನಿಗ್ ಬರೋದ್ ಹೇಳಿದ್ರ ಅವ್ರು ಅಲ್ಲೇ ಕರೆಸು ಅನ್ನಕತ್ತಾರಲ್ಲ ನನ್ನ.
ತೋ ನಮ್ಮ ಶೆಡ್.
ಗೊತ್ತಾತ್ ಗೊತ್ತಾತ್, ಕಾಯಂ ಬರ್ತಾರಲ್ಲ ಅಲ್ಲೇ ಅಲ್ಲ.
ಹಾ, ಶೆಡ್ ಕಳಿಸ್ಕೊಡು.
ಆಕಿನ ಒಂದು ಮಾತು ಕೇಳ್ತೀನಿ,
ಕೇಳ ಕೇಳ, ಅದಕ್ಕೇನು ಕೇಳಕ್ಕೇನು?
ಯಾಕೆಂದ್ರೆ ಚೂರು ನಟಿ ಇದ್ದಂಗ ಎಲ್ಲರ ಡೇಟ್ ಕೊಟ್ಟು ಬಿಟ್ಟಿದ್ರ.
ಅಲ್ಲ ಇರ್ವಲ್ದಕ್ಕ ನಮ್ಗೆ. ಹಾ, ಓ ಹಿಂಗ
ಇದು ಸಂಜೆ ಮುಂದ ಅವ್ರ ಪಂಡಿತರು ಯಾಕೆ ಕೋಲೆ ಅಂದ್ರ ಉಗ್ರಾನ್ ಕೋಲೆ
ಶೆಡ್ ಶೆಡ್
ಶೆಡ್ಡಿ ಕರೀತಾರೆ ಶೆಡ್ಡಿಗೆ.
ಎದಕ್ಕ ಕುಂಟೆ ಮೇಲೆ ಆಡಕ?
ಬರ್ತೀಯೇನು? ಇಲ್ಲ ವಾಟ ಪಾಡನ.
ಓಕೆ ಏನು ಹೋಗೋದಿಲ್ಲ ಅಂತ ನೋಡ್ರಿ ಆಕೆ. ಹಂಗ ಹಿಂಗ್ ಮಾಡಿಲ್ಲ ಅಂದ್ರೆ ಹೋಗೋದಿಲ್ಲ ಪಕ್ಕ.
ನೀ ಹೋಗು ಅಂದ್ರ ನಾ ಹೋಗ್ಲಾರ್ದಂಗ ಇರ್ತೀನೇನೋ ಹಿರಿಯ.
ಅವನು
ಮೂಗಿನ ಶಾಂಪಿಗೆ ಗುದ್ದಿ ಬಿಡ್ತೀನಿ ನೋಡ. ಹೋಗಂದ್ರ ಹೋಗ್ಲಾರ್ದಂಗ ಇರ್ತೀನೇನೋ ಹಿರಿಯ.
ಕೇಳ್ತಿಯಲ್ಲ ಬಾಯ್ ಬಿಟ್ಟು.
ನೀನು ಹಂಗ ಮಾಡ್ತೀರಿ, ಇವ್ರು ಹೆಂಗ ಮಾಡ್ತಾರ, ನಾನು ಏನು ಮಾಡ್ಬೇಕಂತ ಮಾಡಿರಿ ನೀವು?
ಅಲ್ಲ ಎದಕ್ಕ ಏನು ಕೇಳರ ಅಳು.
ಹಂಗ್ಯಾಕ್ ಹೋಯ್ತು?
ಹಿಂಗಾಗಿ ಆಗಿ ನಾನು ನಾಲ್ಕು ಕಳ್ಕಂದೀನಿ ಬೇ.
ನಾಕ
ಇದರಿಂದ ಇದು ಬಂದೈತಿ, ಇದು ನನ್ನ ಕೈ ಜಾರಿ ಹೊಕ್ಕೈತಿ ಬೇ.
ಏಯ್
ಯವ್ವ
ಈ ಮಸಡಿಗೆ ಒಂದ ಕತಿ ಇಲ್ಲ, ನಾಕ್ ನಾಕ್ ಅಂತ
ಏನ್ರ
ಯವ್ವ, ಇನ್ನು ಒಂದು ತಾಸ್ನ್ಯಾಗ ನನ್ನ ಹೆಂಡತಿ ತೇರ್ ಎಳಿತ್ಯಾರ ಬೇ. ಯವ್ವ,
ಚಂದ ಎಳ್ಸಕತ್ತ.
ಇನ್ನು ಒಂದು ಎತ್ತ ತಾಸಿನ್ಯಾಗ ನನ್ನ ಹೆಂಡತಿ ಮಕ ನನಗ ಬಂಗಾರ ಆಗುತ್ತ ಬೇ. ಯವ್ವ ಯವ್ವ,
ಅಣ್ಣ ಅಣ್ಣ, ಸಂಜೆ ಮುಂದೆ ಬ್ಯಾಡ ಅಂದ್ರ ರಾತ್ರಿ ಒಂಬತ್ತು ಗಂಟೆ ಸುಮಾರ ಕಳಸು.
ಟೈಮ್ ಇವ್ರ ಇವ್ರ ಚೇಂಜ್ ಮಾಡಾಕತ್ತಾರ ಬೇ. ನನ್ನ ಹಡ್ದವ್ವ ಕರಿಯಮ್ಮ, ನಿನ್ನ ಗಿರಿ ಕರೆಸಿ ನನ್ನ ಹೆಂಡತಿ ಕರ್ಕೋಬೇಕಂತ ಆಸೆ ಇಟ್ಟಿದ್ದೇನೆ ಬೇ. ಯವ್ವ ಯವ್ವ,
ಮುಂದೆ ಹೇಳು.
ಅವ ಹೊಯ್ಕೊಳಲ್ಲಕ್ಕ ಬಾ ಹೋಗಂ.
ಹೋಗಮ್ಮ, ಹೋಗಬಿಡು.
ಏ ಏ ಯಾಕ ಯಾಕ ಹೋಗಂಬ ಹೋಗಂಬ ಯಾಕ?
ಮತ್ತೇನ ಆ ನನ್ನ ಗುಟಕ ಬಡ್ದ್ರೇನ ನೀ ಬೋರ ಏನ್ ತಿಳ್ಕೊಂಡ್ಯಾ ನೀನು?
ಮತ್ ನೋಡವ ಹೆಂಗ್ ಕೇಳ್ತಾನ
ಅವ ಕೇಳೋದಿರ್ಲಿ, ಎದಕ್ಕ ಏನು ನೀ ಮೊದಲು ಅದನ್ನ ಕೇಳು.
ಅಂದ್ರೆ ನನ್ನ ಮ್ಯಾಲೆ ಸಿಡಿ ಸಿಡಿ ಮಾಡಿ ನೀನು ಹೋಗ್ಬೇಕಂತ ಸ್ಕೆಚ್ ಹಾಕಿ ಏನ್ ಬೇ ನನ್ನ ಬಂಗಾರ. ನೀ ಹಂಗ ಕಣ್ಣು ಬಿಡ್ಬೇಡ, ನೀ ಕಣ್ಣಾಗ ಸಾಯ್ಬಾರ್ದು ಬಿಡ್ತೀನಿ ನಾನು.
ಅಣ್ಣ ಯಾ
ಏ ಪಂಡಿತ್ರ, ಅದ್ ಹಂಗ ಮಾಡ್ತಿರ್ತತ್ರಿ. ಎದಕ್ಕ ಏನು ಹೇಳರ ಹೇಳ್ರಿ, ಇಲ್ಲಾಂದ್ರೆ ಸತ್ತ ಹೋಗತ್ತದು.
ತೋ ಅದು ನೀವು ಇದು ಆಗಿರಲ್ಲ,
ಏನಾಗಿವ್ಯೋ ಯಪ್ಪ, ಬಾ ಇನ್ನೂ ಆಗಿಲ್ಲಪ್ಪ
ಬಸ್ರಾಗಿದೆಯಲ್ಲ,
ನೀ ಆಗಿ ಅನ್ನ ಬಸರು
ನೋಡ.
ಮತ್ ನೀವ್ ಅಂದ್ರಲ್ಲ ಅದು ಇದಾಗಿರಲ್ಲ.
ತೋ ಮದ್ವೆ ಆಗಿರಲ್ಲ, ನಿಮ್ ಮದ್ವೆಗಂತ ನಾನು ಇದ್ದಿಲ್ಲ,
ಹಾ ಆಗ್ಯವಲ್ರಿ ಆಗ್ಯವಲ್ಲ. ಹೌದ್, ನೀವ್ ಎಲ್ಲಿದ್ರಿ ಪಂಡಿತ್ರ? ನಾನ್ ನಿಮ್ಮನ್ನ ನೋಡಿದ್ದ ಮೊನ್ನೆ ಮೊದ್ಲೇ ದಿವಸ.
ಅಲ್ಲಿ ಒಬ್ರು ಸತ್ತದ್ರ ಅಲ್ಲಿ ಹೋಗಿದ್ರ.
ನಾ ಅಮೇರಿಕದಾಗಿದ್ದೆ.
ಅವ್ವ
ಅವ್ವ ಇವ್ವ ಕರಿ ಬರ್ತಾಳ ಹಾಕೋಬೇಕಿ.
ಹ್ಮ್ ಅಲ್ಲಿ ಬಿಸ್ನೆಸ್ ದೊಡ್ಡ ಬಿಸ್ನೆಸ್ ನಮ್ದು ಅಮೇರಿಕದಾಗ.
ಹೌದು, ಹಾ
ಕೂದ್ಲ ತುಂಬದ
ಕೂಲ ತುಂಬಾರವ್ರು
ಪಂಡಿತ್ರಲ್ಲ ನೀವ್ರು?
ಇಲ್ಲಿ ಅಟ್ಟ ಪಂಡಿತರು.
ಸೋತ್ಕ ಮುಂಡೆ ಮಗನ್, ಅದು ಬಿಸ್ನೆಸ್ ಇರ್ತದ. ಹಾ ಇದು ಯಾಕಂದ್ರ ನಿಮ್ ಮದ್ವೆಗೆ ಇದ್ದಿಲ್ಲಲ್ಲ, ಏನ್ರ ಪ್ರೆಸೆಂಟೇಶನ್ ಕೊಡೋಣ ಅಂತ.
ಓ ಇದಕ್ಕಾರ ಮತ್ತೆ ಹೇಳಕ್ ಬರೋದಿಲ್ರಿ. ಏ ಬಾಲೆ, ಅವ್ರೇನ ಇದನ್ನ ಮಾಡ್ತಾರಂತ ಹೋಗೋಣ, ನಂದೇನ ಇಲ್ಲ ಅಲ್ಲಿ ಕೆಲಸ, ನಾನ್ ಸುಮ್ನೆ ನಿಲ್ತೇನ.
ಏ
ಪಂಡಿತ್ರ ನಿಂಗ ಪ್ರೆಗ್ನೆಂಟ್ ಮಾಡ್ತಾರ, ಮಾಡಿಸ್ಕೊ. ಮಾಡ್ರಿ ಮಾಡ್ರಿ.
ಯಪ್ಪ, ನನಗೊಬ್ಬಕ್ಕಿಗೆ ಮಾಡ್ತೀರಿ?
ಅದು ನಮ್ಮ ಮನೆ ಮಗ್ಳು ಲಿಂಗವ್ವಕ್ಕದಳ, ಆಕಿನೂ ಕರ್ಕೊಂಡ್ ಬರ್ಲ್ರಿ.
ವಯಸ್ಸಾಗ್ಯಾವಣ.
ಅಯ್ಯಯ್ಯ, ಹಣ್ಣಣ್ಣ ಅಜ್ಜಿ ಬಾಯಾಗ ಕಾಲಾಡ್ಸಿದ್ರ ಹಲ್ ಸಿಗಂಗಿಲ್ಲಲ್ಲ.
ಆ ಕರ್ಕಬ ಕರ್ಕಬ ಅವ್ರಿಗೆ ಪ್ರೆಗ್ನೆಂಟ್ ಮಾಡ್ರಿ.
ಹಾ, ಹಂಗ ನಮ್ ಕಾಕಾರ ಒಬ್ರು ಅದಾರ್ರಿ, ಅವ್ರನ್ನು ಕರ್ಕೊಂಡ್ ಬರ್ಲಿ.
ಕರ್ಕಬ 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 ಪ್ರೆಗ್ನೆಂಟ್ ಮಾಡ್ರಿ ಒಂದ್ಸಲ.
ಅಲ್ಲ ನನ್ನೇನು
ಮೂಲಿ ಮನಿ ಸಿದ್ದವ, ಆಕಿನೂ ಬರ್ತೀನಿ ಬರ್ತೀನಿ ಅನ್ನಕತ್ತಿದ್ರಿ. ಬಾಳ ದಿವ್ಸ ಆಗೈತಿ, ಎಲ್ಲಾರ ಕರ್ಕೊಂಡ್ ಹೋಗು, ನಾನು ಪ್ರೆಗ್ನೆಂಟ್ ಆಗ್ಬೇಕ ಅನ್ನತ್ತಿದ್ಲು.
ಆ, ಬರ್ರಿ ಬರ್ರಿ ಕರ್ಕಬ.
ಅಲ್ಲ ನನ್ನೇನು ಮಿಷನ್ ಮಾಡ್ರಿ ಏನು? ಏನ್ ಹಿಂಗ ಅವ್ರ ಕರ್ಕೊಂಬರ್ತೀನಿ ಇವ್ರ ಕರ್ಕೊಂಬರ್ತೀನಿ.
ಮತ್ ನೀವ ಅಂದ್ರಲ್ಲ ಪ್ರೆಗ್ನೆಂಟ್ ಮಾಡ್ತೀನಿ ಅಂತ.
ಓ ಇವನ ನೀ ಯಾಕಲೇ, ನೀನು ಬೇಡ ಅವ್ರು ಬೇಡ, ನಿನ್ನೇನ್ ತಟ ಸಾಕು.
ಏ ಇಲ್ಲಪ್ಪ,
ತೋ ಏನ್ ತಿಳಿದಿ ನೀನು?
ಅದರಿ ಅಪ್ಪ,
ಪ್ರೆಗ್ನೆಂಟ್
ತೋ ಪ್ರೆಗ್ನೆಂಟ್ ಅಲ್ವಾ ಮಾರಾಯ, ಇದು ಹುಡುಗರೇ ಮದ್ವಿ ಆಯರಿ.
ಅದೇನು ಅದು? ಹಾ, ಮತ್ ನಾವು ಅದನ್ನ ಅಂದಿದ್ರಿ ಅಪ್ಪ.
ಹಾ
ವಾ ಹಾಯರಿ.
ಅದನ್ನ ಹೇಳಿದೆ.
ಅದು ಪ್ರೆಗ್ನೆಂಟ್ ಅಂದ್ರ ಹೊಟ್ಟಿಲಿ ಹಾಕೋದು ಅದಕ್ಕ.
ಅಯ್ಯಯ್ಯೋ, ಅದು ಬ್ಯಾಡ್ರಿ ಅಪ್ಪ, ಅದು ಬ್ಯಾಡ್ರಿ.
ಏ ಅದನ್ನ ನೀವ್ ಯಾಕೆ ಮಾಡ್ತೀರಿ? ನಾವ್ ಅದಿ ಪ್ರಯತ್ನ ಪಡ್ತೀವಿ ಏ ಮರಯ್ಯ.
ಅಲ್ಲ ಮತ್ ನೀನ ಹೋಗನ್ನಕತ್ತಿ ಅಲ್ಲ, ಕರ್ಕೊಂಡ್ ಹೋಗ್ತೀನಿ ಬಿಡು.
ಏ ಬೇಡಪ್ಪ, ಏ ಸರಿ ಲೇಪ್ಪ.
ಇರ್ವಲ್ದಕ್ ಬಾ, ಏನ್ರಿ ಅಕ್ಕ ಆಗೋಲ್ದಕ್ ನೋಡಿ ಬಿಡು.
ಎಲ್ಲಿದೆ? ಇಲ್ಲ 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 ಇಲ್ಲ.
ನೋಡಿ ರೋಳ ಮನೆಯಾರ ಸಿಕ್ಕೈತೇನಿಲ್ಲ ಅನ್ಸೈತಿ. ಆದ್ ಯಾದ್ಯಾಗ ಬೀದಿ ಬೀದ್ಯಾಗ ಹಿಂಗ ನಿಂದ್ರಬ್ಯಾಡ್ರಿ, ಮಂದಿ ಬ್ಯಾರೆ ತಿಳ್ಕೊಂತಾರ.
ಯಾಕ? ಇಲ್ಲ, ಎಲ್ಲರಿಗೂ ಗೊತ್ತೈತಿ ನಾವ್ ಹೆಂಗದೀವಿ ಅಂತ.
ಅಂತಿದ್ಯಾ ಬ್ಯಾಡ ಮಾಡತಿ ಬಂದ್ಬಿಡು ಸೀದಾ, ಕಳಿಸ್ಕೊಡು ನಿನಗ.
ಆಯ್ತಾಯ್ತು ಬಂದ್ ನಡ್ರಿ. ಆಯ್ತಾಯ್ತು ಕಳಿಸ್ತೀನಿ ನಡ್ರಿ.
ಅಲ್ಲ, ಇನ್ ಒಂದ್ ವಾರ ಬಿಟ್ಟು ನೀವು ನಮ್ಮ ಮನೆಗೆ ಇಲ್ಲಿ ಯಾಕ?
ನಾನು ಒಂದ್ ವಾರ ಬಿಟ್ಟು ಬರ್ತೀನಿ, ಆದಷ್ಟು ಜಲ್ದಿನ ಕಳ್ಸ ಪ್ರಯತ್ನ ಮಾಡ.
ಹ್ಞೂನ್ರಿ.
ಹಾ ಹಿಂಗಾಗಿ
ಅದ ವಿಷಯ ಹೇಳಕ್ ಬಂದಾರ ಪಾಪ.
ಅಣ್ಣ ಏ
ತಡಿಲೇ ಮುಟ್ಟಿಸ್ಕೊಡಲ್ಲ ನೋಡಿ ಇವನ ನೀವ.
ಆ, ಇಲ್ಲಿ ಮುಟ್ರಿ, ಎಟ್ಟು ಮುಟ್ತೀರಿ?
ಹೇ ಎದಕ್ಕ? ಹೇ ಹಂಗೆಲ್ಲ ಇರೋದಿಲ್ಲ ಅದು.
ಇಲ್ಲ ಇಲ್ಲ ಅಲ್ಲೇ ಅಲ್ಲೇ
ಅಲ್ಲ ಹೇಳಕತ್ತೀನಿ, ನೀನ್ ನೀನು ಬಂದು ಬಿಡವು.
ಬರ್ತೇನ್ರಿ.
ಆ ಬಾಯ್.
ಕರ್ಕಂಡರ ಹೋಗಿ ಬಿಡ್ರಿ ತಗ. ಹೇಳಿ ಬರೀ ಇಂಥವು ಸಿಗ್ತವೇನಂತ
ಯಾಕ್ ಮಾಡ್ತೀಯಾ ಪಾಪ, ಅವ್ರ ಎಂತ ಆಸೆ ಇಟ್ಕೊಂಡು ಮನೆಗ್ ಕರೆ ಹಾಕೋತಿದ್ರು.
ಏನು ನಿನ್ನ ಅವನು ಅವ್ರ ಸುದ್ದಿ ಏನ್ ಮಾಡ್ತಿಲಿ?
ಅದ ಏನೋ ಆಸೆ.
ಎಲ್ಲರೂ ಹಂಗ ಇರ್ತಾವ, ಎಲ್ಲಾರ ಮನಿ ದ್ವಾಸೆ ತೂತ
ಏನಿಲ್ಲ, ಇಡೀ ಊರ್ ತುಂಬಾ ಸುದ್ದಾಗೈತಿ, ಆಕಿ ನಡ್ತಿಗೆಟ್ಟವಳು ಅಂತ ಹೇಳಿ.
ನಡ್ತಿಗಟ್ಟವಳಲ್ಲೋ ನಿಮ್ಮವನು. ಏನಾರ ಯಾಕ ಕೆಡ್ಲು ಬಿಡಾಕಿ. ದೊಡ್ಡ ಮನಿ ಸುದ್ದಿ ದೊಡ್ಡದಾಗಿರ್ತೈತಿ, ದೊಡ್ಡಣ್ಣ ಸುದ್ದಿ ಗಿಡ್ಡನಿಗೆ ಹಾಕ್ಬೇಕು ನಮಗ.
ಹ್ಮ್, ಹೌದು
ನಮ್ದು ಚಿಕ್ಕ ಸಂಸಾರ ಆದ್ರ ಚಕ್ಕ ಸಂಸಾರ.
ಹೌದು.
Let's go.
ಮಲ್ಲಿಗ ಬಾಣಗೆ ಅಂಬುಗಳೋ, ಕಣ್ಮುಳೆ ತುಂಬುಗಳೋ, ಅಂಬಿಳಿ ಪೂನಿಲ ನಾಮುಗಳೋ, ಪುಂಜಿರಿ ತುಂಬಿ.